ನಿನ್ನೆ ಹಾಸನ ಬಿರುಗಾಳಿ ಎಬ್ಬಿಸ್ಬಿಟ್ಟು ಬಂದಿದ್ದಾರೆ, ಈಗ mandya ಜಿಲ್ಲೆನಲ್ಲೂ ಬಿರುಗಾಳಿ ಎಬ್ಬಿಸ್ಲಿಕ್ಕೆ ಬಂದಿದ್ದಾರೆ.
ಹೌದು,
ಮಾಡ್ಬೋದು, ಅವರವ್ರ ಕರ್ತವ್ಯ ಅಲ್ವಾ, ಬರಬೇಡಿ ಅಂತ ಹೇಳೋಕ್ಕಾಗತ್ತಾ?
ಅಲ್ಲ ಬರಬೇಡಿ ಅಂತೆಲ್ಲ ಪ್ರಶ್ನೆ ಅಲ್ಲ, ಬಟ್ ಅವರ ಟಾರ್ಗೆಟ್ ಇರುವಂತದ್ದು ಕುಮಾರಸ್ವಾಮಿ.
ಹಾಂ, ಟಾರ್ಗೆಟ್ ಅವ್ರು ಮೊದಲಿಂದ ಹೇಳ್ತಾನೆ ಇದ್ದಾರಲ್ಲ, ಹಾಸನ mandya ಕ್ಷೇತ್ರ ಎರಡನ್ನೂ ಈ ಸಲ ಸೋಲಿಸಲೇಬೇಕು. ಸೂರ್ಯಚಂದ್ರ ಈ ಭೂಮಿನಲ್ಲಿ ಹುಟ್ಟೋದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಹಾಸನ ಮತ್ತು mandya ಸೋಲ್ತಕ್ಕಂಥದ್ದು ಅಂತಕ್ಕಂಥ ಆಗಲೇ ಆದೇಶ ಮಾಡಿಬಿಟ್ಟಿದ್ದಾರೆ. ಸೂರ್ಯಚಂದ್ರರಿಗೂ ಆದೇಶ ಮಾಡಿದ್ದಾರೆ. ಬಹುಶಃ ಚುನಾವಣಾ ಫಲಿತಾಂಶದ ನಂತರ ಸೂರ್ಯಚಂದ್ರನ ಏನು ಮಾಡಬೇಕು ಅನ್ನೋದನ್ನ ಆಮೇಲೆ ಅವರೇ ತೀರ್ಮಾನ ತಗೋತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಬಿಜೆಪಿಗಿಂತ ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅಂತ?
ಅವ್ರಿಗೆ ಭಯ ಇರೋದೇ ನಮ್ಮದಲ್ಲಿ ಆತಂಕ. ಒಂದು ಅವ್ರು ಮೊದಲು ತಿಳ್ಕೊಂಡಿದ್ರು BJP JDSನ ಹೊಂದಾಣಿಕೆ ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಭಾವನೆ ಇತ್ತು. ಹಿಂದೆ ಅವರು ನಮ್ಮ ಜೊತೆ ಮಾಡ್ಕೊಂಡಿದ್ದಾರಲ್ಲ, ಏನೇನು ನಡೆಸರು ಅನ್ನೋದು ಈಗ ಅವರೇ ಜಗಜ್ಜಾಹಿರ ಮಾಡಿದ್ದಾರೆ. ಇಲ್ಲೂ ನಾವು ಸುಮ್ಮನೆ ಕಾಟಾಚಾರಕ್ಕೆ ಮೈತ್ರಿ ಅಂತಕ್ಕಂಥ ಲೆಕ್ಕಾಚಾರದಲ್ಲಿದ್ದರು. ಆದರೆ ಇವತ್ತು BJP JDSನ ಮೈತ್ರಿ ಪಕ್ಷದ ತಳಹಂತದ ಕಾರ್ಯಕರ್ತರಿಂದ ರಾಜ್ಯ ರಾಷ್ಟ್ರ ಮಟ್ಟದ ನಾಯಕರವರೆಗೆ ಸೌಹಾರ್ದಯುತವಾದಂಥ ಒಂದು ಸಂಬಂಧಗಳು ಮತ್ತು ಈ ಮೈತ್ರಿಯ ಗಟ್ಟಿತನ ಏನಿದೆ ಇದು ನೋಡಿದ ನಂತರ ಸ್ವಲ್ಪ ಅವರಿಗೆ ಆತಂಕ. ಕುಮಾರಸ್ವಾಮಿ ಇಂಥ ಒಂದು ರೀತಿಯಲ್ಲಿ ಈ ಒಂದು ಮೈತ್ರಿಯ ಹೊಂದಾಣಿಕೆ ಮಾಡಿರ್ತಕ್ಕಂಥದ್ದೇ ನಮ್ಮ ಮೇಲಿರ್ತಕ್ಕಂಥ ಜನಗಳ ಮೇಲೆ ಅವರಿಗೆ ಆತಂಕವೂ ಇದೆ, ಆಕ್ರೋಶವೂ ಇದೆ.
ಸೊ ನಿನ್ನೆಯಿಂದ ಕಾಂಗ್ರೆಸ್ ಒಂದು ಜಾಹೀರಾತು ಕೊಡ್ತಾ ಇದೆ, ಒಂದು ಚೊಂಬನ್ನ ಕೊಟ್ಟು ಇದು ಬಿಜೆಪಿ ಕೊಟ್ಟದ್ದು, ಇದನ್ನು ವಾಪಸ್ ಕೊಡ್ಬೇಕು ಅನ್ನುವಂಥದ್ದು ಮತದಾರರಿಗೆ ಸಂದೇಶ ಕೊಟ್ಟರು.
DK Shivakumar ಸಾಹೇಬ್ರ.
ಇದು BJP ಚಂಪ್ ಕೊಟ್ಟಿರೋದಲ್ಲ. ಕರ್ನಾಟಕ ರಾಜ್ಯದಲ್ಲಿ BJP ಆಡಳಿತ ಇದ್ದಾಗಲೂ ಕರ್ನಾಟಕದ ಟ್ರೆಷರಿ ಖಜಾನೆ ಸಂಪದ್ಭರಿತವಾಗಿತ್ತು. ಕೋವಿಡ್ ಪೀರಿಯಡ್ ಹಂತದಲ್ಲೂ ಅಭಿವೃದ್ಧಿಗೆ ಕೊರತೆ ಆಗಲಿಲ್ಲ BJP ಸರ್ಕಾರ ಆಡಳಿತದಲ್ಲಿದ್ದಾಗ. ಕೆಲವು ಲೋಪದೋಷಗಳ ಬಗ್ಗೆ ಇವರು ಅಪ್ರಚಾರ ಮಾಡ್ಕೊಂಡ್ ಬಂದಿದ್ದು ಒಂದು ಭಾಗ ಇರಲಿ, ಆದರೆ ಆ ಲೋಪದೋಷಗಳ ನಡುವೆನೂ ಕರ್ನಾಟಕ ರಾಜ್ಯದ ಖಜಾನೆ ಭಾಗ್ಯಲಕ್ಷ್ಮಿ ತುಂಬಿ ತುಳುಕ್ತಾ ಇದ್ಲು. ಆದರೆ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಈ 11 ತಿಂಗಳಲ್ಲಿ ಕರ್ನಾಟಕ ಸರ್ಕಾರದ ಖಜಾನೆನ ಆ ಚೊಂಬೇನು ಇಟ್ಕೊಂಡು ತೋರಿಸ್ತಾ ಇದ್ದಾರೆ. ಈಗ ಖಾಲಿ ಮಾಡಿಬಿಟ್ಟಿದ್ದೇವೆ. ಇವತ್ತು ಚೊಂಬು ಖಾಲಿಯಾಗಿರೋದ್ರಿಂದ ನರೇಂದ್ರ ಮೋದಿ ಅವರು ಬರ್ತಾ ಇದ್ದಾರೆ ಅಂತಕ್ಕಂಥ ಒಂದು ವಿಷಯ ಅವರೇ ಪ್ರಸ್ತಾಪ ಮಾಡಿ ಚೊಂಬು ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಆ ಚೊಂಬನ್ನು ಪ್ರದರ್ಶನ ಮಾಡ್ತಾ ಇರೋದು ಕರ್ನಾಟಕ ರಾಜ್ಯದ ಜನತೆಯನ್ನ ಖಾಲಿ ಚೊಂಬು ಇಟ್ಕೊಳ್ಳೋ ಪರಿಸ್ಥಿತಿ ತಂದಿಟ್ಟಿದ್ದೇವೆ, ಸ್ವಲ್ಪ ಚೊಂಬು ತುಂಬಿಸ್ಕೊಡಿ ಅಂತಕ್ಕಂಥದ್ದಕ್ಕೆ ಬಹುಶಃ ಈ ಖಾಲಿ ಚೊಂಬನ್ನು ಇಟ್ಕೊಂಡಕ್ಕೆ ಲೂಟಿ ಆಗಿದೆಯಲ್ಲ. ಈಗ ಕಳೆದ 11 ತಿಂಗಳಲ್ಲಿ ಹಲವಾರು ರೀತಿ ಲೂಟಿ ಕಾರ್ಯಕ್ರಮಗಳು ನಡೀತಲ್ಲ, ಖಜಾನೆ ಇದ್ದಿದ್ದೆಲ್ಲ ಹಣ ಎಲ್ಲ ಲೂಟಿ ಆಯಿತು. ಈಗ ಚೊಂಬು ಖಾಲಿ ಇಟ್ಕೊಂಡವ್ರೆ, ಈ ತುಂಬ ಚೊಂಬನ್ನು ತುಂಬಿಸ್ಕೊಡಿ ಅಂತ ಹೇಳಿ ಈಗ ನರೇಂದ್ರ ಮೋದಿ ಅವ್ರ ಮುಂದೆ ಆ ಭಿಕ್ಷೆಯ ಒಂದು ಚೊಂಬು ಇಟ್ಕೊಂಡು ಹೊರಟಿದ್ದಾರೆ.
ಸರ್, ಈಗ ಪ್ರಮುಖವಾಗಿ ನಿನ್ನೆ ಇನ್ಸಿಡೆಂಟ್ ಗಮನಿಸಿದ್ವಿ ನಾರ್ತ್ ಕರ್ನಾಟಕದಲ್ಲಿ, ಮಡಿಕೇರಿಯಲ್ಲೂ ಕೂಡ ಒಂದು ಇನ್ಸಿಡೆಂಟ್ ಆಗಿದೆ. ಅಂದ್ರೆ ಇದರ ಸರ್ಕಾರ ಇದನ್ನು ನಿಭಾಯಿಸೋದು ಎಡುತ್ತಾ ಇದೆ ಅಂತ.
ಇದು ನಿಭಾಯಿಸ್ಲಿಕ್ಕೆ ಎಡುವುದಲ್ಲ, ಇದು ಒಂದು ವರ್ಗವನ್ನ ಸಂಪೂರ್ಣವಾಗಿ ಓಲೈಕೆ ಮಾಡತಕ್ಕಂಥ ಒಂದು ಸರ್ಕಾರದ ನೀತಿ ಇದು. ಅದು ಒಂದು ವರ್ಗ ಓಲೈಸ್ಕೊಳ್ಳೋದು ಬೇರೆ. ಈಗ ಅದು ಎಂಥದ್ದು, ನಾನು ಹೆಣ್ಮಕ್ಳ ಬಗ್ಗೆ, ಹೆಣ್ಮಕ್ಳು ಅಂದ್ರೆ ತಾಯಂದ್ರ ಬಗ್ಗೆ ಅವ್ರಿಗೆ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿದ್ದೆ, ದೊಡ್ಡ ಅವಮಾನ ಮಾಡಿಬಿಟ್ಟೆ ಅಂತ ಹೇಳಿ ಅದ್ಯಾವುದೋ ಹೆಣ್ಮಕ್ಳನ್ನ ಕಾಂಗ್ರೆಸ್ನ ಮಹಿಳಾ ಮಣಿಗಳನ್ನು ಕಳಿಸಿ ಅಲ್ಲಲ್ಲೇ ಪ್ರತಿಭಟನೆ ಮಾಡಿಸಿ ಕೂಗ್ಬೇಕಂತ ಹೇಳ್ತಾರಲ್ಲ. ಇವತ್ತು ಹುಬ್ಬಳ್ಳಿಲಿ ನಡೆದಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟ್ರು ಅವರ ಕುಟುಂಬದಲ್ಲಾಗಿರ್ತಕ್ಕಂಥ ಅವರ ಮಗಳ ಹತ್ಯೆ, ನೇಹಾ ಭಟ್ ಅವರ ಹತ್ಯೆ, ಹಿರೇಮಠರು ಆ ಒಂದು ಹತ್ಯೆ ಬಗ್ಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ, ಗೃಹ ಸಚಿವರ ಲಘುವಾದ ಹೇಳಿಕೆ ಏನಿದೆ, ಆ ಒಂದು ಪಕ್ಷಕ್ಕೆ ದುಡಿಮೆ ಮಾಡ್ತಕ್ಕಂಥ ಕಾರ್ಯಕರ್ತನ ಕುಟುಂಬದ ಒಂದು ಹೆಸರನ್ನೇ ಹಾಳು ಮಾಡ್ತಕ್ಕಂಥ ರೀತಿಯಲ್ಲಿ ನಿನ್ನೆ ಮುಖ್ಯಮಂತ್ರಿಗಳ ಹೇಳಿಕೆ. ಅದಷ್ಟೇ ಅಲ್ಲ, ಹಿಂದೂ ಸಮಾಜದ ಮಹಿಳೆಯರ ಬಗ್ಗೆ ಇವರು ಏನು ಗೌರವ ಇಟ್ಕೊಂಡಿದ್ದಾರೆ ಅನ್ನೋದನ್ನ ನಿನ್ನೆ ಪ್ರದರ್ಶನ ಮಾಡ್ಕೊಂಡಿದ್ದಾರೆ, ನಗ್ನ ಪ್ರದರ್ಶನ ಮಾಡಿದ್ದಾರೆ. ಈ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಹಿಂದೂ ಸಮಾಜದ ಹೆಣ್ಣು ಮಕ್ಕಳ ಒಂದು ವ್ಯಾಲ್ಯೂ ಏನಿದೆ ಅದಕ್ಕೆ ಇವತ್ತು ಅಗೌರವ ಸಲ್ಲಿಸಿರ್ತಕ್ಕಂಥವ್ರು ಇವರು. ನಿನ್ನೆ ದಿನ ಅವ್ರ ಹೇಳಿಕೆ, ವಿಷಯಗಳನ್ನು ಮಾಹಿತಿ ಸಂಗ್ರಹ ಮಾಡದೆ, ಸತ್ಯಾಂಶಗಳನ್ನು ತಿಳ್ಕೊಳ್ಳದೆ ಇವತ್ತು ಈ ರೀತಿ ಏಕಾಏಕಿ ಮುಖ್ಯಮಂತ್ರಿ ಆ ಸರ್ಟಿಫಿಕೇಟ್ ಕೊಟ್ಟರೆ ಈ ಪರಿಸ್ಥಿತಿ ಎಲ್ಲಿಗೆ ಹೋಗುತ್ತೆ? ಇನ್ನು ನಮ್ಮ ಮೈಸೂರಿನಲ್ಲೂ ಒಬ್ಬ ಏನೋ ನರೇಂದ್ರ ಮೋದಿಯವ್ರ ಬಗ್ಗೆ ಹಾಡನ್ನ ರಚನೆ ಮಾಡಿದ್ದ ಅಂತ ಹೇಳಿ ನಿನ್ನೆ ಇಲ್ಲೊಂದು ಹಲ್ಲೆ ಆಗಿದೆ, ಮತ್ತೆ ಕೊಡಗಲ್ಲಿ ಒಬ್ಬನ ಹತ್ಯೆ ಆಗಿದೆ. ಇದು ನಿರಂತರವಾಗಿ ಪ್ರಾರಂಭ ಆಯಿತು. ಅದು ಅಷ್ಟೇ ಅಲ್ಲ, ಕಲಬುರಗಿನಲ್ಲಿ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷೆ ಆ ಕುಟುಂಬದಲ್ಲಿ 4 ಜನ ರಾತ್ರಿ ಮನೇಲಿ ಮಲಗಿದ್ದವ್ರನ್ನ ಇವತ್ತು ಹತ್ಯೆ ಮಾಡ್ತಾರೆ ಅಂದರೆ ಈ ಸರ್ಕಾರ ಎಷ್ಟು ಮಟ್ಟಿಗೆ ಜನಸಾಮಾನ್ಯರಿಗೆ ರಕ್ಷಣೆ ಕೊಡ್ಬೋದು, ಈ ಸರ್ಕಾರದ ಬಗ್ಗೆ ಜನಗಳಲ್ಲಿ ಯಾವ ಭಾವನೆ ಬರ್ಬೋದು, ಇದು ಇರತಕ್ಕಂಥ ಪ್ರಶ್ನೆ.
ಅಲ್ಲ, ಹೋಮ್ ಮಿನಿಸ್ಟರ್ ಹೇಳ್ತಾರೆ ನಿಮ್ ಕಾಲದಲ್ಲಿ ನಡೆದಿಲ್ವಾ ಅಂದ್ರೆ, ಅಲ್ಲ ನಿಮ್ಮ ಅಂದ್ರೆ ಬಿಜೆಪಿ ಕಾಲದಲ್ಲಿ ನಡೆದಿಲ್ವಾ ಅನ್ನೋದು
ನನ್ನ ಕಾಲದಲ್ಲಂತೂ ಈ ರೀತಿ ನಡೆಯಕ್ಕೆ ಎಂದೂ ಅವಕಾಶ ಕೊಟ್ಟಿರಲಿಲ್ಲ ಬಿಜೆಪಿ ಮತ್ತು ಇದು ಅದು ಆನ್ಸರ್ ಅಲ್ಲ.
ಅಲ್ಲ, that's an ಆನ್ಸರ್ ಅಂತ, ಅದು ಆನ್ಸರ್.
ನಾನು ಗೃಹ ಸಚಿವರಿಗೆ ಹೇಳ್ತೇನೆ, ನಿಮ್ಮ ಕಾಲದಲ್ಲಿ ನಡೆದಿರ್ಲಿಲ್ವಾ ಅಂತ ಹೇಳಿ ಮಾತಾ ಏನಾಡ್ತೀರಿ? ಅವ್ರು ಸರಿಯಾಗಿ ನಡೆಸ್ತಿಲ್ಲ ಅಂತಲೇ ತಾನೇ ನಿಮ್ಗೆ ಕೊಟ್ಟಿರೋದು ಅಧಿಕಾರನ.
ಕೊಟ್ಟಿರೋದು ಅಧಿಕಾರ ನಿಮಗೆ ಅದಕ್ಕೋಸ್ಕರ ತಾನೇ ಸರಿಪಡಿಸಿ ಅಂತ ಹೇಳಿ ಅದನ್ನು ಕಾರಣ ತೋರಿಸ್ಕೊಂಡು ಇಲ್ಲಿ ಪ್ರತಿನಿತ್ಯ 5, 10 ಹತ್ಯೆ ನೀವು ಟಿವಿಲಿ ಹಾಕ್ಬಿಟ್ಟು ನಾನು ಭಾಳ ಸಲ ಹೇಳಿದ್ದೇನೆ, ಬಹುಶಃ ವಿಧಾನಸಭೆಯಲ್ಲೂ ಹೇಳಿದೆ. ಹಿಂದೆ ಮಾಧ್ಯಮಗಳಲ್ಲಿ ರಾತ್ರಿ 10 ಗಂಟೆ ಮೇಲೆ ಮಕ್ಕಳು ಮಲಗದ ಮೇಲೆ ಕ್ರೈಮ್ ರಿಪೋರ್ಟ್ ಅಂತಲೂ ಏನೋ ತೋರಿಸೋರಿ. ಈಗ ಬೆಳಗ್ಗೆ 6 ಗಂಟೆಗೆ ಪ್ರಾರಂಭ ಆಗೋಯ್ತದೆ ಕ್ರೈಮ್ ರಿಪೋರ್ಟ್. ಆ ಪರಿಸ್ಥಿತಿ ಈ ರಾಜ್ಯವನ್ನ ಈ ಸರ್ಕಾರ ತಂದಿಟ್ಟಿದೆ.
ಸರ್, ಇವತ್ತು sumalatha ಮೈಸೂರಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ, ತಮ್ಮ ಪರವಾಗಿ ಪ್ರಚಾರ ಮಾಡ್ತಾರೆ.
ಇಲ್ಲ, ಅವ್ರು ಬಿಜೆಪಿಯ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಅಧಿಕೃತವಾಗಿ ಬಿಜೆಪಿಯ ನಾಯಕರು ಅವರಿಗೆ ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗಬೇಕು ಅಂತಕ್ಕಂಥದ್ದನ್ನು ಸೂಚನೆ ಕೊಡ್ತಾರೆ, ಅದನ್ನು ಪಾಲನೆ ಮಾಡ್ತಾರೆ.
ಹಿಂಗೆ ಕರ್ಕೊಂಡು ಬಂದು ಕಾರ್ ಮುಂದಕ್ಕೆ ಹಾಕಿ, ಕಾರ್ ಹಿಂದೆ ಹಾಕಿ.
ಅಲ್ಲ, ತಮ್ಗೆ ತಮ್ಮ ಕ್ಷೇತ್ರದಿಂದ ಎಲ್ಲಿಂದ?
ನಮಗೂ ಕೊಡ್ಬೋದು, ಇನ್ನೂ 4 ದಿವಸ ಇದೆಯಲ್ಲ. ಬಿಜೆಪಿಯಿಂದ ಅದು ಅವ್ರ ಡೈರೆಕ್ಷನ್ ಎಲ್ಲಿ ಕೊಡ್ತಾರೋ ಅಲ್ಲಿ ಹೋಗ್ತೀನಿ ಅಂತ ಅವರೇ ಹೇಳಿದ್ದಾರೆ ಸಾರ್ವಜನಿಕವಾಗಿ. ಬಹುಶಃ ಇನ್ನೂ 3-4 ದಿವಸ ಇದೆ. ಬಿಜೆಪಿ ನಾಯಕರು ಮಂಡ್ಯಗೂ ಬರ್ತಕ್ಕಂಥದ್ದಕ್ಕೆ ಸೂಚನೆ ಕೊಡ್ಬೋದು.
ಇನ್ನೂ ಡೇಟ್ ಫಿಕ್ಸ್ ಆಗಿದೆ
ನನಗಿನ್ನೂ ಸೂಚನೆ ಬಂದಿಲ್ಲ, ನೋಡೋಣ.
ಸರ್, ಸುತ್ತೂರಿನ ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮ ಶ್ರೀಗಳ
ಇವಾಗ ಗುರುಗಳ ಭೇಟಿ ಅಷ್ಟೇ. ನಾನು ಮೈಸೂರಿಗೆ
ಹೇಳಿದ್ರು ಸ್ಟಾರ್ಟಿಂಗ್.
ಹೇಳೈತೆ ಹೇಳೈತೆ.
ಬಂದಾಗ ಅವ್ರನ್ನ ಗುರುಗಳನ್ನ ಭೇಟಿ ಮಾಡಿ ಅವರ ಆಶೀರ್ವಾದ ಪಡೆಯೋದು ಒಂದು 30-40 ವರ್ಷದಿಂದ ನಮ್ಗೆ ನಿರಂತರವಾಗಿ ನಡೆದಿದೆ. ಅದೇ ರೀತಿಯಲ್ಲಿ ಇವತ್ತು ಸಹ ಇಲ್ಲ, ನಾನು ಮೊನ್ನೆ ಚುಂಚನಗಿರಿ ಕ್ಷೇತ್ರದ ನಮ್ಮ ಮಠಾಧೀಶರನ್ನು ಭೇಟಿ ಮಾಡಿದಾಗಲೂ ಒಂದು ಮಾತು ಹೇಳಿದ್ದೆ, ಗುರುಗಳನ್ನ ರಾಜಕೀಯವಾಗಿ ಎಳೆಯಲ್ಲ, ಅವ್ರನ್ನ ದುರ್ಬಳಕೆ ಮಾಡ್ಕೊಳ್ಳಲ್ಲ ಅಂತ. ಇಲ್ಲೂ ಹೇಳೋದಷ್ಟೇ, ಸುತ್ತೂರು ಕ್ಷೇತ್ರ ನಮ್ಮ ತಂದೆಯವರ ಕಾಲದಿಂದ ಈ ಕ್ಷೇತ್ರಕ್ಕೆ ಭಕ್ತಿ ಇಟ್ಕೊಂಡು ಬಂದಿರತಕ್ಕಂಥದ್ದು, ನಮಗೂ ಅವ್ರು ಕಲಿಸಿರ್ತಕ್ಕಂಥದ್ದು ಅದೇ ವಿಷಯನೇ. ಭಕ್ತಿ ಸುತ್ತೂರು ಮಠದ ಬಗ್ಗೆನೂ ಗೌರವ ಇರಬೇಕು ಅಂತ. ನಾವು ಮೈಸೂರಿಗೆ ಬಂದಂಥ ಎಲ್ಲ ಸಂದರ್ಭದಲ್ಲೂ ಗುರುಗಳನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆಯತಕ್ಕಂಥದ್ದು ನಮ್ಮ ದಿನನಿತ್ಯದ ಡ್ಯೂಟಿ ಇಲ್ಲಿ ಬಂದಾಗ.
ಈಗ ಯಾಕಂದ್ರೆ ಇಲ್ಲಿಗೆ ಯಾಕೆ ಬಂದ್ರೆ ಅಲ್ಲಿಗೆ ಯಾಕೆ ಬಂದ್ರೆ ಅಂತ ಕೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಅಲ್ಲ, ಮಂಡ್ಯದ ಸಾಕಷ್ಟು ಅಲ್ಲ ಸರ್, ಈಗ ಅಲ್ಲ ಅಲ್ಲ ಸರ್,
ಈಗ ಅದು
ಕೆಲವರು ಇಲ್ಲಿಗೆ ಯಾಕೆ ಬಂದ್ರೆ ಅಲ್ಲಿಗೆ ಯಾಕೆ ಬಂದ್ರಿ ಅಂತ.
ಅದಲ್ಲ ಸರ್, ಅದಕ್ಕೆ
ಕಾಂಗ್ರೆಸ್ನವರಿಗೆ ಇಂಥ ಒಂದು ಪರಿಸ್ಥಿತಿಗಳು ನೋಡಿದಾಗ ಅವರಿಗೆ ಉತ್ತರ ಕೊಡ್ಬೇಕು.
ಹಾ.
ನಾವು ಈ ಥರ ಮಾಡಿದ್ರೆ ಅವರು ಹೋದ್ರೆ ತಪ್ಪಿಲ್ಲ, ನಾವು ಹೋದ್ರೆ ಮಾತ್ರ ತಪ್ಪು ಅಂತ ಬಿಂಬಿಸ್ಕೊಳ್ಳೋಕೆ ಹೋಗ್ತಾರಲ್ಲ, ಅದಕ್ಕೆ ನಾವು ಉತ್ತರ ಕ್ಲಾರಿಫಿಕೇಶನ್ ಕೊಡಬೇಕಾದ ಅನಿವಾರ್ಯತೆ ಇದೆ.
ಯಾಕಂದ್ರೆ ಮಂಡ್ಯದ ಸಾಕಷ್ಟು ಮುಖಂಡರುಗಳು ಇವತ್ತು ಬಂದಿದ್ರು ಜೊತೆಗೆ, ಹಾಗಾಗ್ಬಿಟ್ಟು ಅಂದ್ರೆ ಅವರ ಸಮುದಾಯದ ಮುಖಂಡರುಗಳು ಬಂದು ಮಾತಾಡ್ತಾರೆ.
ಇಲ್ಲ, ಅವರು ಸುತ್ತೂರು ಬುದ್ಧಿಯವರನ್ನ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಪ್ರತಿದಿನ ಸಾವಿರಾರು ಜನ ಮಠಕ್ಕೆ ಬರ್ತಾರೆ ಪ್ರತಿದಿನ. ನಾನಿವತ್ತು ಬಂದಾಗೆ ಅವರು ಭಕ್ತರುಗಳು ಬಂದಿದ್ದಾರೆ, ಅದಕ್ಕೇನು ಯಾವ ವಿಶೇಷ ಇಲ್ಲ.
ಹಾಗಾಗಿ ಅಷ್ಟೇ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.